ಕ್ರಿಸ್ಮಸ್ ಹಬ್ಬಕ್ಕೆ ಹತ್ತು ದಿನವಷ್ಟೇ ಬಾಕಿ ಇದೆ ಅದಕ್ಕೂ ಮೊದಲೇ ಸಿಲಿಕಾನ್ ಸಿಟಿಯಲ್ಲಿ ಹಬ್ಬದ ಮೆರುಗು ತುಂಬಿದೆ ನಗರದಲ್ಲಿ ಕೇಕ್ ಶೋ ಶುರುವಾಗಿದ್ದು ಈ ಬಾರಿ ಏನೆಲ್ಲ ಥೀಮ್ ಇದೆ ನೋಡೋಣ ಬನ್ನಿ ನೂತನ ಸಂಸತ್ ಭವನ ಕಣ್ಮನ ಸೆಳೆದಿದೆ ಲಕ್ಷ್ಮಿ ಛತ್ರಪತಿ ಶಿವಾಜಿ ಸರ್ಕಸ್ ವೆಡ್ಡಿಂಗ್ ಕೇಕ್ ಎಲ್ಲರನ್ನ ಆಕರ್ಷಿಸುತ್ತಿದೆ ಸಿಲಿಕಾನ್ ಸಿಟಿಯಲ್ಲಿ ಕೇಕ್ ಶೋ ಶುರುವಾಗಿದೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷಕ್ಕೆ ಕೆಲ ದಿನಗಳಷ್ಟೇ ಬಾಕಿ ಇದೆ ಕ್ರೈಸ್ತರ ಹಬ್ಬಕ್ಕೆ ತಯಾರಿಗಳು ಭರ್ಚರಿಯಾಗಿ ನಡೆದಿದೆ ಕ್ರಿಸ್ಮಸ್ಗೆ ಮತ್ತಷ್ಟು ಮೆರುಗು ನೀಡುವ ಕೇಕ್ ಶೋ ಜನವರಿ ಒಂದರವರೆಗೆ ನಡೆಯಲಿದೆ ಪ್ರತಿ ವರ್ಷದಂತೆ ಯುವ ಸಿಟಿ ಸಮೀಪದ ಸೇಂಟ್ ಜೋಸೆಫ್ ಶಾಲೆಯ ಮೈದಾನದಲ್ಲಿ ಕೇಕ್ ಶೋ ನಡೆಯುತ್ತಿದೆ ಈ ಬಾರಿ ಥಿಂಕ್ ಲೋಕಲ್ ಆಕ್ಟ್ ಗ್ಲೋಬಲ್ ಪರಿಕಲ್ಪನೆಯಲ್ಲಿ ಕೇಕ್ ಎಕ್ಸಿಬಿಷನ್ಗೆ ಜಾಗತಿಕ ವಿನ್ಯಾಸದ ಟಚ್ ನೀಡಲಾಗಿದೆ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ಅಭಿರುಚಿಗೆ ತಕ್ಕಂತೆ ಕೇಕ್ಗಳ ವಿನ್ಯಾಸ ಮಾಡಲಾಗಿದೆ ಆರು ತಿಂಗಳಿಂದ ಮಾಡಿದ ಕೇಕ್ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ टोटली अराउंड हद नहीं टन केक मटेरियल यूज आगे कॉर्नफ्लावर शुगर एग्स चॉकलेट बेकिंग पाउडर एल से ऑलमोस्ट फिफ्टीन टन ऑफ मेटीरियल हो गए मूव जन मैडम आलमोस्ट तो थ्री मंथ्स ट्वेल्व आर्स अ डे कैसा मारी दारे इतने लेट इज इट्स अ वेरी टफ जॉब इट आर्टिस्टिक जॉब इन केक् शो नूत पार्लीमेंट कदरे मेले कुड़ शिवाजी चंद्रयान थ्री डॉल केक् फ्री शक्ति स्कीम वंटे ಚೆನ್ನಾಗಿದೆ ಎಲ್ಲ ನೋಡೋದಿಕ್ಕೆ ಸೊ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು ಮತ್ತೆ ಅವರವರ ಸ್ಕೂಲ್ ಅವರು ಎಲ್ಲರೂ ಬರ್ಬೋದು ಪೇರೆಂಟ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಇಟ್ಸ್ ಗುಡ್ ಟು ಸಿ ಎಂಜಾಯ್ ದ ಮೂಮೆಂಟ್ ಸೊ ಗ್ರಾಜ್ಯುಲಿ ಹೇಳ್ಬೇಕಾದ್ರೆ ಆ ಡಿಫ್ರೆಂಟ್ ಆಗಿದೆ ಸ್ವಲ್ಪ ಈ ಸತಿ ನೋಡೋದಕ್ಕೆ ಸೊ ಎಲ್ಲ ಸ್ಟಾಲ್ಸ್ಗಳು ಶಾಪಿಂಗು ಫುಡ್ ಸ್ಟ್ರೀಟು ಎಲ್ಲ ತುಂಬ ಚೆನ್ನಾಗಿದೆ ಸೊ ಬನ್ನಿ ಎಂಜಾಯ್ ಮಾಡಿ ಶಾಪಿಂಗ್ ಮಾಡಿ ವೀಕೆಂಡ್ ನಲ್ಲಿ ಸಾವಿರಾರು ಜನ ಇಲ್ಲಿಗೆ ಬರುವ ನಿರೀಕ್ಷೆ ಇದೆ ವಿವಿಧ ಬಗೆಯ ಫುಡ್ ಸ್ಟಾಲ್ಗಳು ತಿಂಡಿ ಪ್ರಿಯರಿಗಾಗಿ ಕಾಯ್ತಿವೆ ಪೂರ್ಣಿಮಾ ಟಿವಿ ನೈನ್ ಬೆಂಗಳೂರು